ವಿಷ್ಣೋನಕಂ ವೀರ್ಯಾಣಿ ಪ್ರವೋಚಯ್ಯ ಪಾರ್ಥಿವಾನಿ ಮಮೇರಜಾಗಂ ಸಿಯೋ ಹಸ್ಕವಾಯದುತ್ತರಗಂ ಸದಸ್ಸಂ ವಿಚಕ್ರಮಾಣಸ್ತೇದುರ್ಗಾಯೋ ವಿಷ್ಣೋರರಾಟಮಸಿ ವಿಷ್ಣೋ ಪೃಷ್ಠಮಸಿ ವಿಷ್ಣೋ ಸ್ನಪ್ರಯಸ್ತೋ ವಿಷ್ಣೋ ಸೂರ್ಯಸಿ ವಿಷ್ಣೋ ಧ್ರುವಮಸಿ ವೈಷ್ಣವಮಸಿ ವಿಷ್ಣವೇ ತ್ವಾಹ. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಪದ್ಮಪ್ರಿಯೇ ಪದ್ಮಿನಿ ಪದ್ಮಹಸ್ತೆ ಪದ್ಮಾಲಯೇ ಪದ್ಮದಲಾಯತಾಕ್ಷೆ ವಿಶ್ವಪ್ರಿಯೇ ವಿಶ್ವಮನೋನುಕೂಲೆ ತದ್ವಾದ ಪದ್ಮಂ ಮಹಿ ಸನ್ನಿಧತ್ವ. ಮಹಾದೇವ್ಯೇಶ್ಚ ವಿದ್ಮಹೇ ವಿಷ್ಣುಪತ್ನೈ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಸಮಸ್ತ ವೀಕ್ಷಕರಿಗೆ ಶ್ರೀಧರ ಭಟ್ಟಾಚಾರ್ಯ ಗುರೂಜಿ ಮಾಡುವ ನಮಸ್ಕಾರಗಳು. ಈ ಮಾಸ ಫೆಬ್ರವರಿ ಮಾಸ ದ್ವಾದಶ ರಾಶಿಗಳಿಗೆ ಯಾವ ರೀತಿಯ ಭವಿಷ್ಯ, ಎಷ್ಟು ಕಷ್ಟಗಳಿದೆ, ಎಷ್ಟು ನಷ್ಟಗಳಿದೆ, ಎಷ್ಟು. ಇನ್ನು ಸಿಂಹರಾಶಿ. ಈ ಸಿಂಹರಾಶಿಯವರಿಗೆ ಈ ಮಾಸ ಹೇಗಿರುತ್ತೆ? ಮಾನಹಾನಿಯಾಗ್ತಕ್ಕಂಥ ಸಾಧ್ಯತೆ ಇದೆ, ಎಚ್ಚರಿಕೆ ವಹಿಸಿ. ಶನಿ ತನ್ನ ಸ್ಥಾನವನ್ನು ಬಿಟ್ಟು ಗುರುವಿನ ಕ್ಷೇತ್ರಕ್ಕೆ ಹೋಗ್ತಾ ಇದ್ದಾನೆ. ನಿಮಗೆ ಯಾರು ಬೆನ್ನೆಲುಬಾಗಿ ನಿಂತಿದ್ದಾರೋ ಅವರೇ ಕಷ್ಟ ಕಾರ್ಪಣ್ಯಕ್ಕೆ ಹೊರಟೋಗ್ತಾರೆ. ಯಾಕೆ ಅಂತ ಅಂದ್ರೆ ರವಿ ಕುಂಭರಾಶಿಯಲ್ಲಿ ಸಂಚಾರವನ್ನ ಮಾಡ್ತಾನೆ, ಕಷ್ಟ ಕಾರ್ಪಣ್ಯಗಳು ಹೆಚ್ಚಾಗ್ತಕ್ಕಂಥ ಸಾಧ್ಯತೆ, ಸ್ವಯಂಕೃತ ಅಪರಾಧ ಜೊತೆಗೆ ಬೇರೆಯವರು ಮಾಡಿರ್ತಕ್ಕಂಥ ಅಪರಾಧಗಳು ನಿಮ್ಮ ಮೇಲೆ ಬರ್ತಕ್ಕಂಥ ಸಾಧ್ಯತೆ, ಬಡ್ಡಿ, ಚಕ್ರ ಬಡ್ಡಿ, ಲೋನ್ ಮಾಡ್ತಕ್ಕಂಥದ್ದು ಅಥವಾ ಇರ್ತಕ್ಕಂಥದ್ದನ್ನ ಎಲ್ಲೋ ಇನ್ವೆಸ್ಟ್ ಮಾಡ್ಲಿಕ್ಕೆ ಹೋಗಿ ಸಿಕ್ಕಾಕೊಳ್ತಕ್ಕಂಥದ್ದು, ನಾನಾ ರೀತಿಯ ಸಮಸ್ಯೆಗಳು ಅಂತಕ್ಕಂಥದ್ದು ಉತ್ಪತ್ತಿಯಾಗತ್ತೆ. ಎಚ್ಚರಿಕೆ ವಹಿಸದಿದ್ದರೆ. ನೀವು ಅನ್ಕೊಂಡಿದ್ದೀರ ಸಿಂಹರಾಶಿಯವರು ಬಹಳಷ್ಟು ಓವರ್ ಕಾನ್ಫಿಡೆಂಟ್, ನಾನು ನಾನು ಹೇಳಿದ್ದೇ ಆಗಬೇಕು, ನಾನು ಎಲ್ಲರಿಗಿನ್ನ ಚೆನ್ನಾಗಿದ್ದೀನಿ, ನನ್ನ ಕೈ ಕೆಳಗಡೆ ಎಲ್ಲರೂ ಇದ್ದಾರೆ, ಈ ರೀತಿ ಅಹಮ್ಮನ್ನು ತೋರಿಸ್ತಕ್ಕಂಥವ್ರು ಮುಂದಾಗ್ತೀರ. ಸಿಂಹರಾಶಿಯವರಿಗೆ ಗರ್ಜನೆ ಅಂತಕ್ಕಂಥದ್ದಿದೆ ನಿಜ, ಆದರೆ ಅಧಿಕವಾದ ಅಹಂ ಅಹಂಕಾರವನ್ನ ನೀವು ತೋರಿಸಿದ್ರೆ, ಅದಕ್ಕೆ ದೊಡ್ಡವರು ಹೇಳ್ತಾರೆ ಏನಂತ ಗೊತ್ತಾ, ಬಿಸಿ ಅನ್ನಕ್ಕೆ ಒಂದು ಚಮಚ ತುಪ್ಪವನ್ನು ಹಾಕೊಂಡ್ರೆ ರುಚಿಯಾಗಿರುತ್ತಂತೆ, ಒಂದು ಸೌಟ್ ಹಾಕೊಂಡ್ರೆ ಬಿಸಿ ಅನ್ನಕ್ಕೆ ಏನಾಗತ್ತೆ ಅನ್ನೋದನ್ನ ಯೋಚನೆ ಮಾಡಿ. ಹಾಗೆ ಭಗವಂತನೇ ಸೃಷ್ಟಿ ಮಾಡಿರ್ತಕ್ಕಂಥ ಅರಿಷಡ್ ವರ್ಗಗಳು ಎಷ್ಟು ಬೇಕೋ ಅಷ್ಟನ್ನು ಉಪಯೋಗಿಸಬೇಕೇ ವಿನಃ ಕಾಮ, ಕ್ರೋಧ, ಮದ, ಮತ್ಸರ್ಯ ಇವೆಲ್ಲವನ್ನೂ ಕೂಡ ಸಿಂಹರಾಶಿಯವರು ಎಷ್ಟು ಬೇಕೋ ಅಷ್ಟನ್ನ ಉಪಯೋಗಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ನಿಮ್ಮ ಒಳಿತಿಗಾಗಿ ನಾನು ಈ ಕಾರ್ಯಕ್ರಮದಲ್ಲಿ ನಿಮಗೆ ಹೇಳೋಕೆ ಇಷ್ಟಪಡ್ತಾ ಇದ್ದೇನೆ, ಕಿವಿ ಮಾತನ್ನ ಹೇಳ್ತಾ ಇದ್ದೇನೆ ಅಂತ ಅಂದ್ಕೊಳ್ಳಿ.
ಶ್ರೀಧರ ಭಟ್ಟಾಚಾರ್ಯ ಗುರೂಜಿಯವರು ಸಿಂಹರಾಶಿಯವರಿಗೇನು ಶತ್ರುಗಳಲ್ಲ, ನಾವು ಪುರೋಹಿತರು. ನಿಮ್ಮ ಬಗ್ಗೆ ಕೂತು ಚಿಂತೆ ಚಿಂತನೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಅತಿಯಾದ ಘೋರ ಕಷ್ಟಕ್ಕೆ ಸಿಕ್ಕಾಕೊಳ್ತಕ್ಕಂಥ ಸಾಧ್ಯತೆ ಇದೆ ಎಚ್ಚರಿಕೆ ತಪ್ಪಿದರೆ. ಹಾಗಾದರೆ ಗುರುಗಳಿಗೆ ಏನು ಪರಿಹಾರ ಮಾಡಬೇಕು? ಸೂರ್ಯ ನಮಸ್ಕಾರವನ್ನ ತ್ರಿಕಾಲ ಆಚರಣೆಯನ್ನ ಮಾಡು ಅಂತ ಹೇಳುತ್ತೆ. ಪ್ರಾತಃ ಕಾಲದಲ್ಲಿ ಗರ್ಭದಲ್ಲಿ ಬರ್ತಕ್ಕಂಥ ಸೂರ್ಯ ಉದಯ ಸೂರ್ಯ, ಮಾಧ್ಯಾಹ್ನಿಕದಲ್ಲಿ ನೆತ್ತಿಯಲ್ಲಿ ಬರ್ತಕ್ಕಂಥ ಸೂರ್ಯ, ಸಾಯಂಕಾಲದಲ್ಲಿ ಸಂಧ್ಯಾ ಸೂರ್ಯ, ಈ ಮೂರು ಸೂರ್ಯ ನಮಸ್ಕಾರಗಳನ್ನು ಎಡಬಿಡದೆ ಆಚರಣೆಯನ್ನ ಮಾಡ್ತಕ್ಕಂಥವರಿಗೆ ಬರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳು ಕಮ್ಮಿಯಾಗತ್ತೆ ಅಂತ ಹೇಳುತ್ತೆ ಜ್ಯೋತಿಷ್ಯ ಶಾಸ್ತ್ರ. ಇದರ ಜೊತೆಗೆ ಪಕ್ಷಿಗಳಿಗೆ ಧಾನ್ಯವನ್ನು ಹಾಕ್ತಕ್ಕಂಥದ್ದು, ಪಕ್ಷಿಗಳಿಗೆ ನೀರನ್ನು ಹಿಡ್ತಕ್ಕಂಥ ಕೆಲಸವನ್ನು ಮಾಡಿ, ಆಗ ಅನುಕೂಲಗಳು ನಿಮಗೆ ಪ್ರಾಪ್ತಿಯಾಗತ್ತೆ.